ಯಾರ್ಯಾರೋ ನಮ್ಮ ಮಂದಿ ಮುಖ್ಯಮಂತ್ರಿ ಬೆಳೆಸ್ಯಾರ, ನಮ್ಮವ್ರ ಮಂತ್ರಿಗಳಾದ ತಪ್ಪೇನೈತಿ, ಬೆಳ್ಕೊಂಡು ಹೋಗಿ ಪೂರ್ತಿ ಹಿಂಗಾರ ಉದ್ಧಾರ ಆಗಲಿ ಅಂತ ಕೊನೆ ಪಕ್ಷ ಹಿಂಗಾರ ಬಂದು ಫೋಟೋ ಗಿಟ ತಕೊಂಡು ಉದ್ಧಾರ ಆಗಲಿ ಅಂತ ಬಯಸ್ತೇನೆ.
ಅಲ್ಲ, ಅವ್ರು ಉದ್ಧಾರ ಇಲ್ಲ, ಅದೇ ತಪ್ಪಿಲ್ಲ.
ಸ್ವಾಮೀಜಿ, ಈಗ
ಬಟ್ ನಿಮ್ಮ ಪರ್ಪಸ್ ಸರ್ವ್ ಆಗ್ತಾ ಇರ್ಲಿಲ್ಲ ಅಂತ.
ಇಲ್ಲ ಇಲ್ಲ, ಪರ್ಪಸ್ಸು ಪರ್ಪಸ್ ಎಲ್ಲಿ ಸರ್ವ್ ಆಯ್ತಿಲ್ಲ. ಈಗ ಒಂದು ಹಂತಕ್ಕೆ ನಮ್ಮ ಹೋರಾಟ ಹೋಯ್ತು, ನಮ್ಮ ಪರವಾಗಿ ಗೆಜೆಟ್ ನೋಟಿಫಿಕೇಶನ್ ಆಯಿತು, ಒಂದು ಹಂತಕ್ಕೆ ನಮ್ಮ ಹೋರಾಟ ಮುಟ್ಟೈತಿ, ಇಂಪ್ಲಿಮೆಂಟ್ ಮಾಡಲಿಲ್ಲ ಕಾರಣಕ್ಕೆ ಮತ್ತೆ ಹೋರಾಟ ಮಾಡಿವಿ.
ಇಲ್ಲ ಸರ್,
ರಿಪೋರ್ಟ್ ನಮ್ಮ ಪರವಾಗಿ ಬಂದಿದ್ದಾರೆ. ಇತಿಹಾಸದಲ್ಲಿ ಫಸ್ಟ್ ಟೈಮ್ ಲಿಂಗಾಯತ ಪಂಚಮಸಾಲಿಗಳ ಹೆಸರೇ ಇದ್ದಿದ್ದಿಲ್ಲ. ಇವತ್ತು ಹೋರಾಟದ ಮೂಲಕವಾಗಿ ಫಸ್ಟ್ ಟೈಮ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಟಿಯ ಗೆಜೆಟ್ನಲ್ಲಿ ನಮ್ಮ ಸಮಾಜ ಹೆಸರು ದಾಖಲಾಯಿತು, ನಮ್ಮ ಪರವಾಗಿ ರಿಪೋರ್ಟ್ ಬಂತು, ಒಳ್ಳೆ ಬೆಳವಣಿಗೆ. ಈ ಹೋರಾಟ ಪಡ್ ಮರಾಠ ಮೀಸಲಾತಿ ಹೋರಾಟ ಹತ್ತು ವರ್ಷದ ಹೋರಾಟ. ಅವ್ರ ಜನಾಂಗದಲ್ಲಿ ಇಬ್ಬರು ಸಿ ಎಮ್ ಇದ್ದರು, ಅದು ಪಡ್ಕೊಳಕ್ಕಾಗಿಲ್ಲ. ಈಗ ಮೊನ್ನೆ ಮೊನ್ನೆ ಅವರು ಟೆನ್ ಪರ್ಸೆಂಟು ಇನ್ಕ್ರೀಸ್ ಮಾಡಿ ಆ ಒಂದು ಮರಾಠ ಮೀಸಲಾತಿಯ ಒಂದು ಏನು ಹೋರಾಟದ ಮಾದರಿ ಇದೆಯಲ್ಲ, ನಮಗೊಂದು ಸ್ಫೂರ್ತಿಯಾಗಿದೆ, ನ್ಯಾಯ ಸಿಗುತ್ತೆ ರಾಜ್ಯದಲ್ಲಿ ಅಂತ ಆ ಭಾವನೆ ಇಟ್ಕೊಂಡು ಹೋರಾಟ ಮಾಡಕತ್ತೀವಿ.
ಸ್ವಾಮೀಜಿ, ಈಗ ರಾಜ್ಯದೊಳಗೆ ಈ ಮುಖ್ಯಮಂತ್ರಿ ಸ್ಥಾನ ನಮ್ಮ ಸಮಾಜಕ್ಕೆ ಬೇಕು, ನಮ್ಮ ಸಮಾಜಕ್ಕೆ ಕೊಡಬೇಕು ಅಂತ ಹೇಳಿ ಒಳ್ಳೆ ಬಹಿರಂಗವಾಗಿ ಹೇಳಿಕೆ ಕೊಡುವಂತ ನಡೀತಾ ಇದೆ.
ಹೌದು,
ನಿಮ್ಮ ಅಭಿಪ್ರಾಯ ಏನು?
ನನ್ನ ಉದ್ದೇಶ ಏನಪ್ಪ ಅಂದ್ರೆ ನೋಡ್ರಿ, ಯಾರನ್ನೇ ಮುಖ್ಯಮಂತ್ರಿ ಮಾಡಬೇಕಾದ್ರೆ, ಯಾರನ್ನೇ ಡಿ ಸಿ ಮಾಡಬೇಕಾದ್ರೆ ಅದು ಸಂಪೂರ್ಣವಾದಂಥ ಅಧಿಕಾರ ಶಾಸಕರಿರುತ್ತೆ, ಆ ಪಕ್ಷ ವರಿಷ್ಠರಿರುತ್ತೆ. ನಮ್ಮಂಥ ಧರ್ಮಗುರುಗಳು ಯಾವ ಕಾರಣಕ್ಕೂ ಅದಕ್ಕೆ ಮೂಗು ತೂರ್ಸೋದು ಸರಿಯಲ್ಲ ಅಂತ ನಾವು ಯಾವಾಗ ಹೇಳ್ಬೇಕಪ್ಪ, ಅವರಾಗಿ ನಮಗೆ ಸರಿಯಾಗಿ ಕೇಳಿದಾಗ, ಸ್ವಾಮೀಜಿ ಹಿಂಗೇನೋ ಚೇಂಜ್ ಮಾಡಕ್ಕೆ ಹೊಂಟಿದ್ದೀವಿ, ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಸಲಹೆ ಕೇಳಿದಾಗ, ನಾವು ಗುರುಗಳಾದಂಥವ್ರು ಸರ್ಕಾರಕ್ಕೆ ಸಲಹೆ ಕೊಡ್ಬೋದು, ಪಕ್ಷ ಸಲಹೆ ಕೊಡ್ಬೋದು ಹೊರತು ಇಂಥವ್ರನ್ನೇ ಮಾಡಿರಿ ಅಂಥವ್ರನ್ನೇ ಮಾಡಿರಿ ಅಂತ ಹೇಳುವಂಥದ್ದು ಸರಿಯಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಅದಕ್ಕೆ ನಾನು ಹೇಳ್ಬಿಟ್ಟಿದ್ದೀನಿ, ಯಾರನ್ನಾರ ಸಿ ಎಮ್ ಮಾಡ್ಕೊಳ್ರಿ, ಯಾರನ್ನಾರ ಡಿ ಸಿ ಮಾಡ್ಕೊಳ್ರಿ, ಯಾರನ್ನಾರ ಇಳಿಸ್ರಿ, ಯಾರನ್ನಾರ ಮೇಲೆ ಎತ್ತರಿ, ನನಗೆ ಸಂಬಂಧ ಇಲ್ಲ. ಒಟ್ಟು ನಿಮಗೆ ನಮ್ಮ ಜನ ಆಶೀರ್ವಾದ ಮಾಡ್ಯಾರಲ್ಲ, ನಿಮ್ಮ ಸರ್ಕಾರದಲ್ಲಿ ನಮ್ಮ ಸಮಾಜ ಋಣ ತೀರಿಸ್ಲಿಕ್ಕೆ ನಾವು ಟು ಎ ಕೊಡ್ರಿ ಅಂತ ಅಷ್ಟೇ ಕೇಳಕತ್ತೆ, ಬೇರೆ ಏನೇ ಕೇಳ್ತಾರೆ
ಈ ಜನವರಿ ಇಪ್ಪತ್ತಕ್ಕೆ ನೀವು ಲಾಸ್ಟ್ ಡೇಟ್ ಕೊಟ್ಟಿದ್ದೀರಿ. Last time ಇದಕ್ಕೆ legal expert and constitution expert meeting ಅಂತ ಇನ್ನೂ ತನಕ ಕರೆದಿಲ್ಲ.
ಕರೆದಿಲ್ಲ. ಅದಕ್ಕೆ ಮತ್ತೆ ಏನಂದ್ರಿ ನೋಡ್ರಿ, ವಿನಯ್ ಕುಲಕರ್ಣಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಖ್ಯಮಂತ್ರಿಗಳಿಗೆ ಭಾಳ ಸರಿ ಹೇಳಿದ್ರು, ನೋಡ್ರಿ ಎಲ್ಲ ಶಾಸಕರ ಸಮಕ್ಷ ಮಾತು ಕೊಟ್ಟಿದ್ದೀರಿ, ಮಾತು ತಪ್ಪಬೇಡ್ರಿ ಅಂತ ಹೇಳಿದ್ರು.
ಯಾಕೆ, ಏನು ಏನಿರ್ಬೋದು ರೀಸನ್ ಅಂತ?
ಅವ್ರು ಕರೀಲಿಲ್ಲ ಮೀಟಿಂಗು. ನಾನು ಭಾಳ ಸ ಕೊನೆ ಅದಕ್ಕೋಸ್ಕರವಾಗಿ ಕೊನೆ ಪಕ್ಷ ಪಕ್ಷದ ಹೈಕಮಾಂಡ್ಗಾರು ಈ ಸತ್ಯ ಗೊತ್ತಾಗಲಂತೆ ಗುಲ್ಬರ್ಗ ಸಮಸ್ಯೆ ಮಾಡಿದ್ರು, ಅದು ಪ್ರಯೋಜನ ಆಗಲಿಲ್ಲ. ನೀತಿ ಸಮಿತಿ ಬಂತು. ಅದಕ್ಕೆ ಈಗಲಾದರೂ ಸಹ ನಮ್ಮ ಶಾ
ಅಲ್ಲ, ಈಗ ಅವ್ರ ವಿನಯ್ ಕುಲಕರ್ಣಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳ್ತಾರೆ? ಯಾಕೆ ಕರೆದಿಲ್ಲ ಅಂತ ಯಾಕೆ ಹೇಳ್ತಾರೆ?
ಅಲ್ಲ, ಅವರು ಹೇಳಿ ಸ್ವಾಮೀಜಿನ ಪ್ರಾಮಾಣಿಕವಾಗಿ ಹೇಳಿದ್ದೀವಿ, ಸಿ ಎಮ್ ಹೇಳಿದ್ದೀವಿ, ಕಂಡಾಗ ಒಂದ್ಸರಿ ಹೇಳಿದ್ದೀವಿ, ಕರೀರಿ ಅಂತ ಹೇಳೀವಿ, ಅವ್ರು ಕರೀತಾ ಇಲ್ಲ, ಡಿಲೇ ಮಾಡಕತ್ತಾರೆ. ಹಂಗಂದ ನಾನು ಆಯ್ತು ಬಿಡಪ್ಪ, ಇನ್ನೇನು ಮುಗೀತಿಲ್ಲ, ನೆಕ್ಸ್ಟ್ ಅಧಿವೇಶನದಲ್ಲಾದರೂ ಧ್ವನಿ ಎತ್ತಿರಿ. ಆ ಒಂದು ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳು ಸಭೆ ಕರೀಲಿ ಅಂತ. ಯಾವಾಗ ಯಡಿಯೂರಪ್ಪನವ್ರು ಸಿ ಎಮ್ ಇದ್ದಾಗ ಫಸ್ಟ್ ಟೈಮ್ ಬಸನಗೌಡರು ಅಧಿವೇಶನ ನಮ್ಮ ಸಮಾಜ ಪರ ಧ್ವನಿ ಎತ್ತಿಂದ್ರೇ ಯಡಿಯೂರಪ್ಪನ ಮೀಟಿಂಗ್ ಕರೆದ್ರು. ಆ ಕೆಲಸ ಮತ್ತು ಬೊಮ್ಮಾಯಿಯವರು ಅದಿ ಸಿ ಎಮ್ ಆದಾಗ ಅವ್ರ ಸರ್ಕಾರದಲ್ಲಿ ಫಸ್ಟ್ ಟೈಮ್ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಎರಡು ಸಾವಿರದ ಇಪ್ಪತ್ತ ಎರಡನೇ ಇಸ್ವಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಧ್ವನಿ ಎತ್ತಿಂದ್ರೇ ಬೊಮ್ಮಾಯಿಯವ್ರು ಮೀಟಿಂಗ್ ಕರೆದು ಒಂದು ಹಂತಕ್ಕೆ ತಂದರು. ಹಂಗೆ ನೀವು ಮಾಡ್ರಿ ಅನ್ನೋ ಉದ್ದೇಶಕ್ಕೆ ನೀವು ಹೋರಾಟ ಮಾಡೋದು.